ಮನೆ ಸುತ್ತಮುತ್ತ ಜೇನ್ ಕಟ್ಟಿರುತ್ತೆ, ಪಕ್ಕದ ಬಿಲ್ಡಿಂಗ್ ಅಲ್ಲಿ ಜೇನ್ ಕಟ್ಟಿರುತ್ತೆ, ಮತ್ತೆ ಮನೆ ಪಕ್ಕ ತೋಟ ಇದ್ರೂನು ಕೂಡ ಅಲ್ಲಿ ಜೇನ್ ಕಟ್ಟಿರುತ್ತೆ. ಮತ್ತೆ ನಿಮ್ ಮನೆ ಸುತ್ತಮುತ್ತ ನೀವು ಹೂವಿನ ಗಿಡಗಳನ್ನ ಪಾಟಲ್ಲಿ ಹಾಕೊಂಡಿರ್ತೀರಾ, ಮನೆ ಟೆರೆಸ್ ಮೇಲೆ ಹಾಕೊಂಡಿರ್ತೀರಾ. ಜೇನುಗಳು ಹೂವಿನೊಂದಿಗೆ ಪರಾಗಸ್ಪರ್ಶ ಮಾಡೋಕೆ ಅಂತ ಅಲ್ಲಿಗೆ ಬರೋ ಚಾನ್ಸಸ್ ಇರುತ್ತೆ. ಹಾಗೆ ಬಂದ ಜೇನುಗಳು ಅಕಸ್ಮಾತ್ ಆಗಿ ನಿಮ್ ಮನೆ ಕಿಟಕಿ ಮೂಲಕ ಪ್ರವೇಶ ಮಾಡೋ ಚಾನ್ಸಸ್ ಇರುತ್ತೆ. ನಿಮ್ ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರೆ, ಮಕ್ಳಿರ್ತವೆ, ಸಾಕು ಪ್ರಾಣಿಗಳಿರ್ತವೆ. ಹಾಗ್ ಬಂದ ಜೇನುಗಳು ಕಚ್ಚೋ ಚಾನ್ಸಸ್ ಇರುತ್ತೆ. ಇದ್ರಿಂದ ಹೇಗೆ ಅಂದ್ರೆ ಮನೆ ಒಳಗಡೆ ಜೇನು ಬರ್ದೇ ಇರೋ ರೀತಿ ಹೇಗೆ ತಡೆಗಟ್ಟೋದು ಅನ್ನೋದ್ನ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಕಸ್ಮಾತ್ ಆಗಿ ಜೇನು ಹುಳುಗಳು ಕಿಟಕಿ ಬಾಗ್ಲುಗಳ ಮೂಲಕ, ವೆಂಟಿಲೇಟರ್ ಮೂಲಕ ಮನೆ ಒಳಗಡೆ ಏನಾದ್ರು ಬಂದ್ರೆ ಹಾಗೆ ಬಂದ ಜೇನನ್ನ ಸಾಯಿಸ್ಬಾರ್ದು. ಯಾಕಪ್ಪ ಅಂದ್ರೆ ಆ ಜೇನು ಸತ್ತಾಗ ಅದ್ರ ವಾಸನೆಗೆ ಬೇರೆ ಜೇನುಗಳು ಆ ಸ್ಥಳಕ್ ಬರೋ ಚಾನ್ಸಸ್ ಇರುತ್ತೆ, ನಿಮ್ಮೇಲ್ ದಾಳಿ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಜೇನು ಹುಳು ಮನೆ ಪ್ರವೇಶ ಮಾಡಿದಾಗ ಅದನ್ನ ಸಾಯಿಸಕ್ಕೆ ಹೋಗ್ಬೇಡಿ. ನೆಕ್ಸ್ಟ್, ಸುವಾಸನೆ ಬರೋ ಗಿಡಗಳನ್ನ ಮನೆ ಸುತ್ತಮುತ್ತ ಗಾರ್ಡನ್ ಅಲ್ಲಿ ಬೆಳೆಸೋಂಥದ್ದು. ಸುವಾಸನೆ ಬರೋ ಗಿಡಗಳು ಮನುಷ್ಯರಿಗೆ ಸುವಾಸನೆ ನೀಡ್ತವೆ, ಆದ್ರೆ ಜೇನು ಹುಳುಗಳಿಗೆ ಇದ್ರ ವಾಸನೆ ಆಗೋದಿಲ್ಲ. ಹಾಗಾಗಿ ಸುವಾಸನೆ ಬರೋ ಗಿಡಗಳನ್ನ ಮನೆ ಸುತ್ತಮುತ್ತ ಬೆಳೆಸೋದ್ರಿಂದ ಜೇನು ಹುಳುಗಳು ಮನೆ ಹತ್ರ ಬರೋದ್ನ ಆ ತಡೆಗಟ್ಟಬಹುದು. ಆ ಗಿಡಗಳು ಯಾವ್ದ್ಯಾವ್ದಪ್ಪ ಅಂದ್ರೆ ಲ್ಯಾವೆಂಡರ್ ಪ್ಲಾಂಟು, ನಿಂಬೆ ಹುಲ್ಲು ಅಂದ್ರೆ ಸಿಟ್ರನೆಲ್ಲ ಅಂತ ಕರಿತೀವಿ, ನಿಂಬೆ ಹುಲ್ಲಿನ ಗಿಡ, ಪುದೀನ ಗಿಡ, ತುಳಸಿ ಗಿಡ, ಬೇವಿನ ಗಿಡ, ಮತ್ತೆ ಬೇ ಲೀಫ್ ಅಂದ್ರೆ ನಾವು ಪಲಾವೆಲೆ ಅಂತ ಕಾಡು ದಾಲ್ಚಿನ್ನಿ ಅಂತಾನು ಕರೀತಾರೆ. ಇದನ್ನೆಲ್ಲ ಬೆಳ್ಸೋದ್ರಿಂದ ಜೇನು ಹುಳುಗಳು ಮನೆ ಹತ್ರ ಪ್ರವೇಶ ಮಾಡೋದನ್ನ ನಾವು ತಡಿಬೋದು. ನೆಕ್ಸ್ಟ್, ಕಾಫಿ ಪೌಡರ್ನ ವಾಸನೆ ಜೇನು ಹುಳುಗಳಿಗೆ ಆಗಲ್ಲ. ಹಾಗಾಗಿ ನಾವ್ ಏನ್ ಮಾಡ್ಬೋದಪ್ಪ ಅಂದ್ರೆ ಕಾಫಿ ಪೌಡರ್ನ ಕೆಂಡದ ಮೇಲೆ ಹಾಕಿ ಅದನ್ನ ಮನೆ ಸುತ್ತಮುತ್ತ ಆ ಹೊಗೆನ ಸ್ಪ್ರೆಡ್ ಮಾಡೋದ್ರಿಂದ ಜೇನು ಹುಳುಗಳು ಮನೆ ಹತ್ರ ಸುಳಿದೇ ಇರೋ ತರ ತಡೆಗಟ್ಬೋದು. ನೆಕ್ಸ್ಟ್, ಬೆಳ್ಳುಳ್ಳಿ. ಒಂದ್ ಹಿಡಿ ಬೆಳ್ಳುಳ್ಳಿನ ತಗೊಂಡು ಅದನ್ನ ಚೆನ್ನಾಗಿ ಜಜ್ಜಿಕೊಂಡು ಅದ್ರ ರಸನ ತಗೊಂಡು ಅದನ್ನ ನೀರ್ಗ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಅದನ್ನ ಒಂದು ಸ್ಪ್ರೇಯರ್ ಅಲ್ಲಿ ಹಾಕಿ ಮನೆ ಸುತ್ತಮುತ್ತ ಗಾರ್ಡನ್, ಕಿಟಕಿ ಬಾಗ್ಲುಗಳಿಗೆಲ್ಲ ಆ ಸ್ಪ್ರೇ ಮಾಡಿದ್ರೆ, ಬಾಲ್ಕನಿಲಿಗೆಲ್ಲ ಸ್ಪ್ರೇ ಮಾಡಿದ್ರೆ ಅದ್ರ ವಾಸನೆಗೆ ಜೇನು ಹುಳುಗಳು ಮನೆ ಹತ್ರ ಪ್ರವೇಶ ಮಾಡಲ್ಲ. ನೆಕ್ಸ್ಟ್, ಸಿಟ್ರಸ್ ಫ್ರೂಟ್ಸ್ ಅಂದ್ರೆ ನಿಮಗ್ ಗೊತ್ತು, ಕಿತ್ಲೆ ಹಣ್ಣು ಮತ್ತೆ ನಿಂಬೆ ಹಣ್ಣು. ಅದ್ರ ಸಿಪ್ಪೆನ ತಗೊಂಡು ಒಣಗಿಸಿ ಚೆನ್ನಾಗಿ ಪುಡಿ ಮಾಡ್ಕೊಂಡು ಅದನ್ನ ನೀರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಅದನ್ನ ಒಂದು ಸ್ಪ್ರೇಯರ್ ಹಾಕೊಂಡು ಅದನ್ನ ಮನೆ ಸುತ್ತಮುತ್ತ ಮತ್ತೆ ಬಾಲ್ಕನಿಲಿ ಕಿಟಕಿ ಗಾಜಿಗೆ ಮತ್ತೆ ಡೋರ್ ಹತ್ರ, ಕಾರ್ ಇದ್ರೆ ಕಾರ್ ವಿಂಡೋಗೆಲ್ಲ ಸ್ಪ್ರೇ ಮಾಡ್ಬೋದು. ಈ ತರ ಮಾಡೋದ್ರಿಂದನೂ ಸಹ ಜೇನು ಹುಳುಗಳು ಮನೆ ಹತ್ರ ಬರೋದ್ನ ತಡಿಬೋದು. ಮತ್ತೆ ಇದ್ರ ಇದ್ರ ಸಿಪ್ಪೆಗಳನ್ನು ಕೂಡ ಮನೆ ಸುತ್ತಮುತ್ತ ಹರಡ್ರಿಂದ ಹರಡೋದ್ರಿಂದನೂ ಕೂಡ ಜೇನು ಹುಳುಗಳು ಮನೆ ಹತ್ರ ಬರೋದ್ನ ತಡಿಬೋದು. ನೆಕ್ಸ್ಟ್, ಜಿರ್ಲೆ ಉಂಡೆ ನಿಮ್ಮೆಲ್ರಿಗೂ ಗೊತ್ತೋದು. ಅದನ್ನ ತಗೊಂಡ್ ಬಂದು ಸಣ್ಣ ಸಣ್ಣ ಬಾಕ್ಸ್ ಅಲ್ಲಿ ಹಾಕಿ ಕಿಟಕಿ ಹತ್ರ, ಬಾಗ್ಲತ್ರ, ಬಾಲ್ಕನಿನಲ್ಲಿ, ಎಲ್ಲ ಇಡೋದ್ರಿಂದನೂ ಕೂಡ ಜೇನು ಹುಳ ಮನೆ ಒಳಗಡೆ ಬರೋದ್ನ ತಡಿಬೋದು. ನೆಕ್ಸ್ಟ್, ಮನೆಯಲ್ಲಿ ಸಾಮಾನ್ಯವಾಗಿ ಹಣ್ಣುಗಳು ಇಟ್ಕೊಂಡಿರ್ತೀವಿ. ಆ ಹಣ್ಣುಗಳ ವಾಸನೆಗೂ ಕೂಡ ಜೇನು ಹುಳು ಹುಳುಗಳು ಅಟ್ರಾಕ್ಟ್ ಆಗಿ ಮನೆ ಒಳಗಡೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಹಣ್ಣಿದ್ರೆ ನೀವು ಅದನ್ನ ಆದಷ್ಟು ಮುಚ್ಚಿಡಿ, ಅದ್ರ ವಾಸನೆಗೆ ಜೇನು ಹುಳುಗಳು ಮನೆ ಒಳಗ್ ಬರ್ತವೆ. ಪೆಪರ್ಮೆಂಟ್ ಆಯಿಲ್ ನ ಮನೆಯ ಡೋರ್ ಅಥವಾ ಕಿಟಕಿ ಹತ್ರ ಹತ್ತಿ ಅಥವಾ ಬಟ್ಟೆಗೆ ಹಾಕಿಟ್ರೆ ಅದ್ರ ವಾಸನೆಗೆ ಜೇನು ಹುಳ ಮನೆ ಒಳಗ್ ಬರಲ್ಲ. ಇನ್ನೊಂದೇನಪ್ಪಾ ಅಂದ್ರೆ, ನೀವು ಮನೆ ಹತ್ರ ಗಿಡನ ಬೆಳೆಸಿದ್ರೆ ಅದ್ರ ಮಧ್ಯೆ ಪೆಪ್ಪರ್ಮೆಂಟ್ ಗಿಡನ ಕೂಡ ಬೆಳೆಸೋದು ಒಳ್ಳೇದು. ಇನ್ನೊಂದು, ಸೌತೆಕಾಯಿ ಸಿಪ್ಪೆನ ಮನೆ ಡೋರು ವಿಂಡೋ ಹತ್ರ ಮನೆ ಸುತ್ತಮುತ್ತ ಹಾಕಿದ್ರು ಸಹ ಅದ್ರ ವಾಸನೆಗೆ ಜೇನು ಹುಳಗಳು ಮನೆ ಹತ್ರ ಬರಲ್ಲ. ಸಿನ್ನಮನ್ ಅಂದ್ರೆ ಚಕ್ಕೆ, ಚಕ್ಕೆ ಪುಡಿನ ಅಥವಾ ಅದ್ರ ಆಯಿಲ್ ನ ಮನೆ ಡೋರ್ ಹತ್ರ, ವಿಂಡೋ ಹತ್ರ, ಮನೆ ಸುತ್ತಮುತ್ತ ಇಟ್ರು ಸಹ ಅದ್ರ ವಾಸನೆಗೆ ಜೇನು ಹುಳುಗಳು ಮನೆ ಒಳಗಡೆ ಬರಲ್ಲ. ಈಗ ನೀವೇನಾದ್ರೂ ಬಾಲ್ಕನಿನಲ್ಲಿ ವಾಕ್ ಮಾಡ್ಬೇಕು ಅಂತ ಇದ್ರೆ ಒಂದ್ ಬಾಟ್ಲಲ್ಲಿ ಸೋಡಾ ಅಥವಾ ಆಪಲ್ ಜ್ಯೂಸು ಅಥವಾ ಕಿತ್ಲೆ ಜ್ಯೂಸ್ ನ ಇಟ್ಟಿರಿ. ಅಕಸ್ಮಾತ್ ಆಗಿ ಏನಾದ್ರೂ ಜೇನು ಹುಳು ಬಂದ್ರೆ ಅದ್ರ ವಾಸನೆಗೆ ಆ ಹಣ್ಣಿನ ಜ್ಯೂಸ್ ಹತ್ರ ಹೋಗ್ತವೆ. ಆವಾಗ ನೀವು ಸೇಫ್ಟಿ ಮೆಜರ್ಮೆಂಟ್ ನ ತಗೋಬಹುದು. ಫೆನಲೈನ ಆಯಿಲ್ ನ ಕಾಟನ್ಗೆ ಹಾಕಿ ಹೆಚ್ಕೊಂಡು ಮನೆ ಸುತ್ತ ಹಾಕಿದ್ರೆ ಅದ್ರ ವಾಸನೆಗೂ ಕೂಡ ಜೇನು ಹುಳು ಮನೆ ಒಳಗಡೆ ಬರಲ್ಲ. ವೆನಿಲಾ ಆಯಿಲ್ ಸಿಗುತ್ತೆ ಮೆಡಿಕಲ್ ಶಾಪ್ ಅಲ್ಲಿ ಅಥವಾ ರೇಷನ್ ಅಂಗಡಿಲಿ. ಆ ವೆನಿಲಾ ಆಯಿಲ್ ನ ತಂದು one table spoon vanilla oil oil ನ ಅರ್ಧ ಟೇಬಲ್ ಒಂದ್ ಅರ್ಧ ಕಪ್ ನೀರ್ಗ್ ಹಾಕೊಂಡು ಮಿಕ್ಸ್ ಮಾಡ್ಬಿಟ್ಟು ಅದನ್ನ ಕೈಕಾಲ್ಗೆಲ್ಲ ಸವರ್ಕೊಂಡ್ರೆ ಅದ್ರ ವಾಸನೆಗೆ ಜೇನು ಹುಳು ಬರಲ್ಲ. ಮನೇಲಿ ವಯಸ್ಸಾದವರು, ಮಕ್ಳು, ಸಾಕು ಪ್ರಾಣಿಗಳೆಲ್ಲ ಇರ್ತವೆ. ಅಕಸ್ಮಾತ್ ಆಗಿ ಜೇನು ಹುಳು ಮನೆಗ್ ಬಂದ್ರು ಕೂಡ ಈ ರೀತಿ ಮಾಡೋದ್ರಿಂದ ಅವ್ರ ಹತ್ರ ಸುಳಿಯಲ್ಲ. ಬೇಬಿ ಪೌಡರ್ ಮತ್ತು ಬೇಬಿ ಆಯಿಲ್ ನ ಮಕ್ಳಿಗೆ ಸವರೋದ್ರಿಂದ ಅದ್ರ ವಾಸನೆಗೂ ಕೂಡ ಜೇನು ಹುಳುಗಳು ಮಕ್ಳ ಹತ್ರ ಹೋಗಲ್ಲ. ಇದನ್ನ ಮನೆಯಲ್ಲಿ ಇರೋ ವಯಸ್ಸಾದವರು ಮತ್ತೆ ಸಾಕು ಪ್ರಾಣಿಗಳಿಗೂ ಕೂಡ ಮಾಡ್ಬೋದು. ಮಾರಿಗೋಲ್ಡ್ ಹೂವಿರುತ್ತಲ್ಲ, ಆ ಹೂವಿನ ಕಲರ್ಗೂ ಕೂಡ ಜೇನು ಹುಳುಗಳು ಮನೆ ಹತ್ರ ಬರಲ್ಲ. ಹಾಗಾಗಿ ನೀವು ಮನೆ ಹತ್ರ ಪಾಟ್ ಅಲ್ಲೂ ಕೂಡ ಮಾರಿಗೋಲ್ಡ್ ಪ್ಲಾಂಟ್ ನ ಹಾಕೋಬಹುದು. ಹೂವಿನ ಚಿತ್ರ ಇರೋ ಬಟ್ಟೆ, ಕರ್ಟನ್ನು ಮತ್ತೆ ಬೆಡ್ ಸ್ಪ್ರೆಡ್, ಆ ಸೋಫಾ ಕವರ್ಗಳನ್ನ ಹಾಕ್ಬಾರ್ದು. ಯಾಕೆ ಅಂದ್ರೆ ಆ ಕಲರ್ಗುನು ಸಹ ಜೇನು ಹುಳುಗಳು ಅಟ್ರಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ ಜೇನು ಹುಳುಗಳಿಗೆ ರೆಡ್ ಕಲರ್ ಬ್ಲೈಂಡ್ನೆಸ್ ಇದೆ. ಹಾಗಾಗಿ ಮನೆ ಸುತ್ತಮುತ್ತ ಜಾಸ್ತಿ ಜೇನುಗಳೇನಾದ್ರೂ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ನೀವು ರೆಡ್ ಕಲರ್ ಡ್ರೆಸ್ ಹಾಕೊಂಡು ಓಡಾಡೋದು ಒಳ್ಳೇದು. ಮತ್ತೆ ಮನೆಗೆ ನಾವು ಕರ್ಟನ್ನು ಸಹ ರೆಡ್ ಕಲರ್ ಕರ್ಟನ್ನ ಬಳಸೋದು ಕಿಟಕಿಗಳಿಗೆ ಒಳ್ಳೇದು. ನಾನ್ ಇವತ್ ನಿಮ್ಗೆ ಮನೆ ಸುತ್ತಮುತ್ತ ಜೇನು ಗೂಡು ಕಟ್ಟಿದ್ರೆ ಅದು ಮನೆ ಒಳಗಡೆ ಪ್ರವೇಶ ಮಾಡ್ದಂಗೆ ಹೇಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಬೋದು ಹಾಗೂ ಯಾವ್ಯಾವ ಪ್ಲಾಂಟ್ಸ್ ನ ನಾವು ಬೆಳೆಸಿದ್ರೆ ಜೇನು ಹುಳುಗಳು ಮನೆ ಒಳಗಡೆ ಪ್ರವೇಶ ಮಾಡಲ್ಲ, ಮತ್ತೆ ಯಾವ್ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಿಧಾನಗಳನ್ನ ನಾವು ಅನುಸರಿಸ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದೀನಿ. ಈ ಹಿಂದೆ ನಾನು ಜೇನು ನೊಣ ಹೇಗೆ ಜೇನನ್ನ ಉತ್ಪಾದನೆ ಮಾಡುತ್ತದೆ, ಮತ್ತೆ ಜೇನು ನೊಣನ ನುಂಗುದ್ರೆ ಏ ಯಾವೆಲ್ಲ ರೀತಿಯ ಅಪಾಯಗಳಾಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದೀನಿ. ನಾನು ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ ನಲ್ಲಿ ನೀವು ಅದನ್ನ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.